ಹಾ.
ನೀ ಹೆಂಗ ನನ್ನ ಬಡ್ಡಿ ಚುಕ್ತಾ ಮಾಡ್ತೀವೋ ತಮ್ಮ?
ಇನ್ನ ಏನ್ ಮಾಡ್ತಾನು?
ಅದಕ್ಕೆ ಹೇಳತ್ತೇನ್ರಿ.
ಏನ್ ಹೇಳ್ತಾನ?
ಹ್ಞೂ, ಎಲ್ಲ ನಾನಾ ಮಾಡೇನಿ. ಮತ್ತೇನು ಇನ್ನೊಂದು ಸುದ್ದಿ ಉಳ್ದೈತಿ ನೋಡ್ರಿಪ್ಪ.
ಏನ್ ಉಳ್ದತಿ?
ಇದೆಲ್ಲ ಮುಗೀತಿರ್ಲ, ಇನ್ನು ಆತಿದು ಗೊಂಬೆದಾತು, ಅಪ್ಪ ದೊಡ್ಡ ಮಂದಿ ಮುಗೀತು, ಗಂಡ ದೊಡ್ಡ ಮಂದಿ ಎಲ್ಲ ನಿನಗ ಪದ್ಯದೊಳಗೆ ಜವಾಬ್ ಕೊಟ್ಕೊತ ಬಂದನಿ.
ಹಾ. ಎಲ್ಲ. ಹಾ ಹಾ.
ಇನ್ನು ಮುಡಚಟ್ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಚಾಲೋ ಎಲ್ಲಿಂದ ಆತು ಹೇಳ್ತೀನಿ ಕೇಳ.
ಹಾ.
ಪದ್ಯದೊಳಗೆ ಜರ ಡಪ್ಪು ಕಾಶ್ ಇಲ್ಲ.
ಹಾ.
ನಿನಗೆ ಹೆಂಗಾಗೈತಿ ಗೊತ್ತೈತೇನ?
ಏನಾಗೈತಿ?
ಹಾದಿ ಮ್ಯಾಗ ಒಂದು ಗಾಡಿ ನಡೆದಿತ್ರಿ. ಗಾಡಿ ಬುಡಕು ಡೊಗ್ಗಿ ಒಂದು ನಾಯಿ ನಡೆದಿತ್ತು.
ಹಾ ಹಾ.
ಗಾಡಿ ಬುಡಕು ಡೊಗ್ಗಿ ಒಂದು ನಾಯಿ ನಡೆದಿತ್ತು. ನಾಯಿಗೆ ಹಿಂಗ ಸೊಕ್ಕ ಬಂದಿತ್ತಪ್ಪ ಅಂತಂದ್ರ ಕಂಬೋಗಿ ಸುರೇಶ್ ಅನಗತ್ಲೆ, ಜಗ ಎಲ್ಲ ನನ್ನ ಮ್ಯಾಲ ನಡೆದದ, ನಾನ ಮೂಲ ಸ್ತಂಭ ಅದನಿ ಜಗಕ್ಕಂತೇಳಿ ಇವಂಗ ಹೆಂಗ ಸೊಕ್ಕ ಬಂದದಲ್ಲ, ಹಿಂಗ ಸೊಕ್ಕ ಬಂದಿತ್ತ ಆ ಗಾಡಿ ಬುಡಕು ಡೊಗ್ಗಿರು ನಾಯಿಗೆ.
ಏನಾಗಿತ್ತು? ಹಾ. ನಾಯಿಗೆ.
ನಾಯಿಗೆ ಇಟ್ಟು ಸೊಕ್ಕ ಬತ್ತಕು, ನಾ ತೆಳಗ ಕೂತ್ರ ಗಾಡಿ ನಿಂದಿರ್ತೈತಿ ಅನ್ನೋ ಒಟ್ಟು ಸೊಕ್ಕ ಬತ್ತು.
ಹಾ. ಹಾ ಹಾ ಹಾ.
ಕೆಟ್ಟ ಬ್ಯಾಸ್ಗಿ ಬಿಸಿಲ, ಇದು ಕೂತ ಬಿಡ್ತಪ್ಪ, ತೆಳಗ ಕೂತದ ಗಾಡಿ ಯಾಕೆ ನಿಂದಿರ್ತೈತ್ರಿ?
ಹಾ.
ಹೋಗಂಗ ಹೋಯ್ತದ ಗಾಡಿ, ಹೋಗಂಗ ಹೋಯ್ತು.
ಗಾಡಿ ಹೋಗಂಗ ಹೋಗ್ತದ.
ಇದು ಡಾಂಬರ ರೋಡ್ ಕಾದಿತ್ತು ನೋಡ್ರಿ ತೆಳಗ.
ಹಾ ಹಾ.
ಬಡಿಬಾರ್ದ ಜಾಗನಾಗೆಲ್ಲ ಬಿಸಿಲು ಬಡಿಲಕ್ ಹತ್ತಲ, ಮತ್ತ ಓಡಿ ಹೋಗಿ ಆ ಗಾಡಿ ಬುಡಕ ಡೊಗ್ಗ್ಯದ ಹೋಯಪ್ಪ.
ಉರ್ಲಾಕ ಐತಿ ಎಲ್ಲ ಕಡೆ. ಹಾ.
ಹಂಗ ನಾಯಿಗೆ ಸೊಕ್ಕ ಬಂದಂಗ ಆಗ್ಯದ ನಿಮ್ಮ ಕಂಬೋಗಿ ಅವ್ರಿಗೆ.
ಹೌದೌದು.
ಯಾಕಂದ್ರ ನೀ ಏನ್ ಮಾಡ್ರು ಮತ್ತ ಶರೀರ ಅನ್ನುವಂತ ಗಾಡಿ ಬುಡಕ ಡೊಗ್ಬೇಕು ನಿನ್ನ ಜೀವಾತ್ಮ ಅನ್ನುವಂತ.
ಹಾ. ಹಾ, ಪರಮಾತ್ಮ ಹೋದತ್ತ.
ಇದು ಜೀವಾತ್ಮ ಅಂದ್ರೆ ಹೆಂಗ ಮನಿ ಮುಂದೆ ಸಾಕಿರುವಂತದ್ ಒಂದು ನಾಯಿ ಇದ್ದಂಗ.
ಹಾ, ಹೆಂಗ?
ಜೀವಾತ್ಮ ಅಂದ್ರ ಮನಿ ಮುಂದೆ ಸಾಕಿರುವಂತ ನಾಯಿ ಹೆಂಗ ಮಾಡ್ತದ ನೋಡು, ಥೇಟ್ ನಿನ್ನ ಜೀವಾತ್ಮ ಹಂಗ ಮಾಡ್ತೈತಿ.
ಹಾ. ಹಾ. ಹೆಂಗ?
ಈಗ ಸಾಕಿರೋ ನಾಯಿ ಇವ್ರೊಂದು ರೊಟ್ಟಿ ಒಗದ್ರಂದ್ರ ಇದು ಒಂದ ಮನಿಗೆ ಆಸೆ ಮಾಡಿ ಕೊಂಡ್ರಂಗಿಲ್ಲ.
ಕೊಂಡ್ರಂಗಿಲ್ಲ, ಮತ್ತೊಂದು ಮನೆಗೆ ಹೋಗುದ.
ಇಲ್ಲೊಂದು ರೊಟ್ಟಿ ತಿತ್ತೈತಿ, ಮತ್ತೆ ಮತ್ತೊಂದು ಮನೆಗೆ ರೊಟ್ಟಿ ಒಗಿತಾರ ಅಂತ ಹೇಳಿ ಮತ್ತೆ ಮತ್ತೊಂದು ಮನೆಗೆ ಹುಡುಕ್ತೈತಿ.
ಹಾ.
ಅದನ್ನ ಬಿಡ್ತೈತಿ, ಮತ್ತೆ ಮತ್ತೊಂದು ಮನೆಗೆ ಹುಡುಕ್ತೈತಿ. ಹೊಟ್ಟೆ ತುಂಬತಕ ಹುಡುಕೋದೇ ಹುಡುಕೋದು, ಬರೇ ಮನಿನ ಹುಡುಕೋದು.
ಹಂಗ ತಿರುಗುದು. ಹಾ.
ಹಂಗ ನೋಡು ನಿನ್ನ ಜೀವಾತ್ಮ.
ಹಾ.
ಈ ಶರೀರ ಕೆಲಸ ಆತ್ಪ ಅಂತಂದ್ರ ಮತ್ತೆ ಮತ್ತೊಂದು ಮನಿ, ಅದನ್ನ ಬಿಡುದು ಮತ್ತೆ ಮತ್ತೊಂದು ಮನಿ.
ಹಾ. ಹಂಗ ಸೇರ್ಕೋತಿರುದ.
ನೀ ಎಲ್ಲಿ ಹೋದ್ರೂ ಎಂಬತ್ನಾಲ್ಕು ನೋಡು, ಅಂಡಜ ಪಿಂಡಜ ಜಲಜ ಉದ್ಬೀಜ.
ಹಾ.
ಅಂಡಜ ಅಂದ್ರ ತತ್ತಿ ಒಳಗ್ ಹುಟ್ಟಿದಕ್ಕ, ಪಿಂಡಜ ಅಂದ್ರ ಗರ್ಭದೊಳಗ ಜನ್ಮ ತಾಳಿದಕ್ಕ, ಜಲಜ ಅಂದ್ರ ನೀರಿನೊಳಗ ಹುಟ್ಟಿದಕ್ಕ, ಉದ್ಬೀಜ ಅಂದ್ರ ಭೂಮಿ ಒಳಗ ಹುಟ್ಟಿದಕ್ಕ.
ಹಾ. ಹಾ.
ಇವು ಅಂಡಜ ಪಿಂಡಜ ಜಲಜ ಉದ್ಬೀಜ ತಿಂಗ ನಾಮ ಬಂದದ.
ಹೌದು.
ಇದು ಎಲ್ಲಾ ತಿರುಗಿ ತಿರುಗಿ ಬರಬೇಕಾದ್ರ ನನ್ನ ಶರೀರ ಅನ್ನುವಂತ ಹೆಣ್ತಿ ನಿನಗೆ ಸಾಥ್ ಕೊಡ್ಬೇಕೆ.
ಹೇ, ಮತ್ತೆ ಎಲ್ಲಿ ತಿರುಗುದ ಅಕಿನ ಬಿಟ್ರ?
ಇದನ್ನ ಹುಡುಕ್ಯಾಡ್ಕೊತ ಬಂದ ಮಾಡಿರುವಂತ ಕರ್ಮ ಧರ್ಮ ಕಳ್ಕೊಂಡ ಮತ್ತೆ ಮುಕ್ತಿ ಕಾಣಬೇಕಾಗೈತಿ ನೀ ನನ್ನ ಕಟ್ಕೊಂಡಾಗನ.
ಹಾ. ಹೌದ್. ಹಾ.
ಬಹಿರಂಗದೊಳಗು ಹಂಗ ಹೆಣ್ತಿನ ಮಾಡ್ಕೊಂಡ ಸುದ್ದ ಆದ್ರನ ಸತ್ತ ಮೇಲತ್ತ ಗ್ವಾಡಿ ಕುಣಸ್ಲಕ್ಕ ಅಲಾವೈತಿ ನಿನ್ನ.
ಹೆಂಗ? ಹಾ ಹಾ ಹಾ.
ಇರ್ಲಿಕ್ಕಂದ್ರನ ಎತ್ತರ ಇದನ್ನ ಅಡ್ಡಾಡ ಇದು ಸುದ್ದ ಆಗಿಲ್ಲ, ಎದ್ರಾಗನು ಪಾಳೆ ಬರ್ತದ ನಿನ್ನ ಜನ್ಮ.
ಹಾ. ಹಾ, ಮದುವೆ ಆಗಿರ್ಲಿಲ್ಲ ಅಂದ್ರ ಅಡ್ಡ.
ಮದುವೆ ಆಗಿರಕ್ ಸುದ್ದ ಆಗಂಗಿಲ್ಲ ದಗದ.
ಹಾ ಹಾ.
ಹಂಗ ನೋಡಿದ ಅಂತರಂಗದಾನ ದಗದು ಹಂಗ ನನ್ನ ಕಟ್ಕೊಲಕ್ಕ ಬೇಕು.
ಹಾ.
ಅಂತರ್ ಪಿಸಾಳಾಗಿ ಎಷ್ಟು ದಿವ್ಸ ರಾಮದಿ ನಿನ್ನ ಆತ್ಮಕ್ಕ ಶಾಂತಿ ಸಿಗಂಗಿಲ್ಲ.
ಹಾ ಹಾ. ಇಲ್ಲ.
ಜೀವಕ್ಕ ಶಾಂತಿ ಸಿಗಬೇಕಾದ್ರೆ ಇದ್ರೊಳಗ ಬಂದಿದ್ರ ಅನುಭೋಗ ಉಣಬೇಕು.
ಉಣವೇ.
ಇದ್ರೊಳಗ ಬಂದ ಅನುಭವ ಉಂಡಾಗನ ಮುಂದಿಂದೆಲ್ಲ ಗೊತ್ತಾಗ್ತೈತಿ.
ಮುಂದಿಂದ ಗೊತ್ತಾಕತಿ. ಹಾ ಹಾ
ಈಗ ನೋಡ್ರಿ, ಹಕ್ಕಿ ಗುಬ್ಬಿ ಆಗ್ಲಿ, ಕಾಗಿ ಆಗ್ಲಿ, ನಾಯಿ ಆಗ್ಲಿ, ನರಿ ಆಗ್ಲಿ, ಕತ್ತಿ ಆಗ್ಲಿ, ಇತ್ತರದೆಲ್ಲ ಸೌಂಡ್ ನಮಗ್ ತೆಗಿಲಾಕ ಬರ್ತೈತಿ.
ಹಾ ಹಾ
ಈಗ ಗುಬ್ಬಿಗತ್ಲೆ ಒದರ್ಲಾಕ ಬರ್ತೈತಿ, ನಾಯಿಗತ್ಲೆ ಒದರ್ಲಾಕ ಬರ್ತೈತಿ, ಕತ್ತಿಗತ್ಲೆ ಒದರ್ಲಾಕ ಬರ್ತೈತಿ. ಯಾಕ?
ಯಾಕ?
ಅದೆಲ್ಲ ಜನ್ಮ ತಿರುಗಿ ತಿರುಗಿ ಇದು ಅರಿವಿನ ಜನ್ಮಕ್ಕೆ ಬಂದೈತಿ.
ಹಾ ಹಾ
ಅದನ್ನೆಲ್ಲ ತಿರುಗಿ ತಿರುಗಿ ಈ ಮಾನವ ಜನ್ಮಕ್ಕೆ ಬಂದೈತಿ. ಇಲ್ಲಿ ಆದ್ರೆ ಅಳಿ, ಇಲ್ಲಿ ಆದ್ರೆ ಎಲ್ಲ ಇದನ್ನ ಬಳಕೋ.
ಅದನ್ನೆಲ್ಲ ಅನುಭವ ಮಾಡಿ. ಹಾ ಹಾ ಹಾ
ಯಾಕಂದ್ರ ತಿರು ತಿರುಗಿ ಬರುದಲ್ಲೋ ಹಗಲೆಲ್ಲ ಜನ್ಮ ತಿ ಬಹಳ ಇರ್ಬೇಕು ತಮ್ಮ.
ತಮ್ಮ
ಇದ್ರೊಳಗನ ಎಲ್ಲ ಹರ್ಕೊಂಡು ತಿಳ್ಕೊಂಡು ಹೋಗ್ಬೇಕಾಗೈತಿ ಸುರೇಶ.
ನಡೀಲಿ. ಹಾ
ಮ ಇದು ಅಲ್ಲದ ಒಂದು ಮಾತು ಹೇಳ್ಯಾರಿ, ಮ ಜೀವ ಗಂಡಿತ್ತಂದ್ರ ನನ್ನಲ್ಲಿರುವುದು ಜೀವಾತ್ಮನೇ, ನಿನ್ನಲ್ಲಿರುವುದು ಜೀವಾತ್ಮನ.
ಹಾ ಹಾ
ನನ್ನ ಹೆಣ್ಣ ಈಗ ಸರಿ, ನಾ ಹೆಣ್ಣು ಮಗಳ, ನನ್ನಲ್ಲಿರುವುದು ಜೀವ, ನಿನ್ನಲ್ಲಿರುವುದು ಜೀವ.
ಹಾ ಗಂಡ, ಹಾ
ಮ ಎರಡು ಗಂಡ ಆದುಲ್ಲ, ಇವ್ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ ಮಾಡುದ್ರಿ? ಬಿತ್ತಿಲ್ಲ ಪರಕ ವಿಷಯ.
ಹಂಗ ಮಾಡುದು. ಹಾ ಹಾ
ಮ ಈ ಜೀವ ಗಂಡಿತ್ತು. ಇನ್ನೊಂದು ಮಾತು ಹೇಳ್ಯಾರಿ ಅವ್ರು, ಅಮ್ಮ ಪಂಚಕರ್ಣಿ ಹೇಳತ್ತೇನೆ, ಏ ನಾ ಕಲಿಸಿದ್ದು ಮರಿಯೋ ನೀನು, ಇದೆಲ್ಲ ನಿಮ್ಮ ಅಪ್ಪ ಗೊತ್ತಿತ್ತನ ತಳದಾಗ ಕಂಬೋಗಿ ಸುರಪ್ಪ ನಿನಗ ಗೊತ್ತಿದ್ದಿದ್ದು ತಳ.
ಏನತ್ತ? ಹಾ ಹೆಂಗ? ಹಾ
ಇದನ್ನೆಲ್ಲ ಕಲಿಸಿ ಇದನ್ನೆಲ್ಲ ಪಬ್ಲಿಕ್ ಓದಿ ಪಂಚೀಕರಣಿ ಎಲ್ಲ ಓದಿ, ಅದಕ್ಕೆ ಪಂಚೀಕರಣಿ ಪಂಡಿತ ಹೆಸರು ಬಿದ್ದದ ನನಗ.
ಖರೆ ಐತಿ.
ಇದನ್ನೆಲ್ಲ ತೆಗೆದು ಪಬ್ಲಿಕ್ ವಾಯನ ಮಾಡಿದಕ್ಕಿನ ನಾನು ಯಾರೇ ಚವ್ವನಂತ್ಲೆ ವಾವ್ ಅನ್ನೋದು ಮಾಡಬೇಡ, ಸ್ವತಃ ಏನ್ರಿ ನಿನ್ನಲ್ಲಿ ತಂದ್ರೆ ವಿಷಯ ಬಿಡುಗಡೆ ಹಾಕು.
ಹಾ ಹಕ್
ಇದು ಮುನ್ನೂರ ಅರವತ್ತೈದು ದಿವಸದ್ದು ಅನ್ನ ಉಂಡಿ ನಿನ್ನಲ್ಲಿ ತಾಕತ್ತು ತಯಾರಾತು ಆತು, ಇದೆಲ್ಲ ಆತು.
ಹಾ ರಕ್ತ ತಯಾರಾತ.
ಅನ್ನ ಅಂದ್ರೆ ಹೆಣ್ಣೋ ಏನ ಗಂಡು?
ಅನ್ನ ಹೆಣ್ಣಲ್ಲ.
ಅನ್ನ ಅಂದ್ರ ಅನ್ನಪೂರ್ಣೇಶ್ವರಿ ಅವತಾರ.
ಹಾ
ನನ್ನ ಅನ್ನ ಉಣ್ಣಬೇಕು, ಮ್ಯಾಲ ಗಂಗಾದೇವಿ ಅಂದ್ರ ನೀರ, ನನ್ನ ನೀರು ನೀ ಕುಡಿಬೇಕು.
ಹಾ ಭೂಮಿಯಾಗ ಬೆಳಿಬೇಕಾದ ಅನ್ನ.
ಅನ್ನ ಅಂದ್ರ ಹೆಣ್ಣ, ನೀರಂದ್ರ ಹೆಣ್ಣ, ಭೂಮಿ ಅಂದ್ರ ಹೆಣ್ಣ.
ಹಾ
ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಹನಿ ರಕ್ತ, ಅಂತ ರಕ್ತ ಕರಿಗೆ ಬಿಂದು, ಬಿಂದು ಕರಿಗೆ ಚೈತನ್ಯ.
ಹಾ ಬಿಂದು, ಹಾ
ವಿಚಾರ ಮಾಡೋಣ್ರಿ ನೋಡು, ಸಣ್ಣಾಗಿದ್ದಾಗೂ ನಿನಗ ಗಂಡ ಅಂದಾರು, ಹತ್ತು ವರ್ಷದ ಕೂಸಿದ್ದಾಗೂ ಗಂಡ ಅಂದಾರ, ಇಪ್ಪತ್ತು ವರ್ಷದ ಕೂಸಿದ್ದಾಗೂ ನಿನಗ ಗಂಡ ಅಂದಾರ.
ಹಾ ಅರೆ ಗಂಡ. ಹಾ
ಮ ಇಪ್ಪತ್ತೊಂದು ವರ್ಷ ಆದ ಬಳಕ ಒಳಗಿರುವಂತ ತಾಕತ್ ಹತ್ತು ವರ್ಷ ಕೂಸಿದ್ದಾಗ ಯಾಕೆ ಇರಂಗಿಲ್ಲ?
ಅವಾಗ ಬ್ಯಾಟ್ರಿ ಚಾರ್ಜ್ ಆಗಿರಂಗಿಲ್ಲ.
ಒಳಗ ಖಾನ ಬರಿಯಾಗಿರಂಗಿಲ್ಲ.
ಹಾ ಹೌದು ಹೌದು ಅದಾವ ಅದಾವ.
ದಿನ ಗಳಿಬೇಕು, ಬೆಂಟುಣಿಗೆ ಅದಾವ ಅದಕ್ಕ. ಹಂಗ ನಾ ಎಲ್ರೇ ದೊಡ್ಡ ಅವದ, ನೀ ನನ್ನಿಂದ ನೀ ಗರ್ಭ ಧಾರಣ ಆಗತೈತ್ ನೀ ತಿಳ್ಕೊಂಡಿಯಲ್ಲ, ನಿನಗ್ ಭ್ರಮೆ ಬಡದದ ಅದು, ನಿನಗ್ ಭ್ರಮೆ ಬಡದೈತಿ ಅದ.
ಹಾ ಹೌದೌದು. ಹಾ
ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಆ ತಾಕತ್ತು ತಯಾರಾಗೈತಿ. ನನ್ನ ಅನ್ನ ಉಣಲದ ಹಂಗ ಇರ್ ನೋಡು ಆಗತತೆ ನಿನ್ನಲ್ಲಿ ನೋಡ್ತಾನ ಅದನ್ನ.
ಹಂಗಾಗಲ್ಲ ಬರಂಗಿಲ್ಲ.
ಬರೇ ಮೂರು ದಿವ್ಸ ಉಪ್ಪ ಬಿಟ್ರನ ಗಪ್ಪ ಐತಿ ನಿಮ್ಮ ಅಪ್ಪನ ತಗದು.
ಹಾ ಹಾ
ಬರೇ ಮೂರ ದಿವ್ಸ ಉಪ್ಪು ಉಣದ್ ಬಿಟ್ರ ಗಪ್ಪ ಐತಿ. ಅದು ಉಪ್ಪು ಉಂಡ ಶರೀರ ಯಾರು ಉಪ್ಪ ಉಣ್ತಾರ ನೋಡ, ಗಪ್ಪ ಕುಂಡ್ರು ಕೊಡಂಗಿಲ್ಲ ಅದು.
ಹಾ ಹೌದು ಮಾಡ್ತೈತಿ.
ಒಳಗೆ ಡ್ಯೂಟಿ ಚಾಲೂ ಮಾಡ್ಲಕ್ ಹಸ್ತತಿ ಅದು, ಹನಿಕ್ ಹಾಕ್ಲಕ್ ಹಸ್ತತಿ.
ಇನ್ನ ಅವ್ರ ಪರಮಾತ್ಮ ಬೇರೆ ಎರಡು ಗೊಂಬೆ ಮಾಡ್ಯಾನತ್ತ.
ಏ ಹುಚ್ಚ ಪ್ಯಾಲಿ, ಪರಮಾತ್ಮ ಗೊಂಬಿ ಮಾಡಿ ಸುದ್ದಿ ಹೇಳ್ತೀಯ ಅಲ್ಲೋ?
ಹಾ ಹಾ
ಪರಮಾತ್ಮಗ ಕೈಯ ಕಾಲ ಇಲ್ಲ ಅಂತ ಹೇಳವನು ನೀನ, ಪರಮಾತ್ಮ ಬಾಂದ ಮಾತು ಗೊಂಬೆ ಮಾಡ್ಯಾನಂತ ಹೇಳವನು ನೀನ.
ಹಾ ಮಣ್ಣ ತಗೊಂಡು ಎರಡು ಗೊಂಬೆ ಮಾಡಿದತ್ತ.
ಅಲ್ಲ ನಿಮ್ಮನ್ನ ನೀವು ಏನು ಏಳ್ರಾಗ ಹುಟ್ಟಿದ ಕಂಪನಿ ಯಾಕಡೆ ಮಾತಾಡ್ಲತ್ತಿದಿ?
ಹೆಂಗ?
ಮಾತುಗಳು ಎಲ್ಲಿ ಹೋಲತ್ತೇವ?
ಹಾ.
ಒಂದ್ ಕೈಕಾಲ ಇಲ್ಲ ಅಂತ ಹೇಳವನು ನೀನ. ಮ ಪರಮಾತ್ಮ ಮಣ್ಣು ಓದನ್ರಿ ಗೊಂಬೆ ಮಾಡ್ಯಾನ ಅಂತ ಹೇಳವನು ನೀನ.
ಹೆಂಗ ಮಾಡಿದ?
ಪರಮಾತ್ಮ ಗೊಂಬೆ ಓದ್ ಮಾಡ್ಬೇಕಾದ್ರ ಅವ ಹಂಗ ಮಾಡಿಲ್ಲ, ಅದ್ರ ದಗದ ಬೇರೆ ಐತಿ. ತಳ ಹೇಳ್ತಾನ ಕೇಳ.
ಹೆಂಗ?
ಡಪ್ ಒಂದ್ ಇಳ್ದಾವ ಹೋಗೋ. ಇದು ಅಲ್ಲದ ತಂಡಗ ಮಾತ್ರ ಹವಾ ಈಗ ಬಿಟ್ಟ ಕೇಳ. ಹೇ ಕೈಯ ಒಳಗಿನ ಡಪ್ಪ ತಂಡಗ ಆಗ್ಯಾವ ಇದ್ರಾಗ. ಒಟ್ಟ ಬಾರ್ಸಲಾಕ ನಾದ ಬರ್ವತ್ತ ಡಪ್ಪಿನ ಒಳಗ. ತಂಡಗ ಹವಾ ಇದ್ರ ಡಪ್ಪ ಕಡ್ಕಡಿತಿರುದಿಲ್ಲ ಜಗದಾಗ. ಏ ಇದು ಅಲ್ಲದ ಪರಮಾತ್ಮ ಗೊಂಬೆ ಮಾಡಿ ಎಟ್ಟಾನ. ಏ ಎರಡ ಗೊಂಬೆ ಮಾಡ್ಯಾನಂದಿ ಕೈಲಾಸ. ಗೊಂಬೆ ಮಾಡ್ಬೇಕಾದ್ರ ಅವನಿಂದಟ್ಟ ಆಗಿಲ್ಲ ಆವಾಗ. ಗೊಂಬೆ ಅವ ಮಾಡ್ಬೇಕಾದ್ರ ಯಂತ್ರ ಜಂತ್ರ ತಂತ್ರ ಎಲ್ಲ ಏ ಎಲ್ಲ ಮಂತ್ರ ಓದಿ ಕೊತ್ತ ಪರಮಾತ್ಮ. ಏನ ಮಾಡಿದ್ರ ಸಹಿತ ಗೊಂಬೆ ಆಗಲಿಲ್ಲೋ ಆವಾಗ. ಸ್ವತಃ ಇವ್ರ ಅಪ್ಪ ಓಡಿ ಬಂದ ಭುವನೇಶ್ವರಿ ಕಡೆಗ. ಏ ಓಡಿ ಬಂದ ಭುವನೇಶ್ವರಿಗೆ ಶಿರಬಾಗಿ ಕೇಳತಾನ. ಏ ಗೊಂಬೆ ಅಡ್ಡ ಮಾಡ್ಬೇಕಂತ ಅವ್ವ ಇದ್ರ ನೀನು ಸ್ವಲ್ಪ ಸಹಾಯ ಮಾಡ್ಬೇಕಂದು ಭುವನೇಶ್ವರಿ. ಏನ ಸಹಾಯ ಮಾಡಬೇಕ ಹೇಳ ಅಂದ್ರ ಕೇಳ್ರಿ ಆ. ಏ ಗೊಂಬೆ ಮಾಡ್ಲಕ್ಕ ಮಣ್ಣ ಕೊಡ್ಬೇಕಂದು ಆವಾಗ ತಾಯಿ ಭುವನೇಶ್ವರಿ ಹೇಳ್ತಾಳಪ್ಪ ಪರಮಾತ್ಮಗ, ನಿನಗ ಮಣ್ಣ ಕೊಡ್ತನ ಖರೆ, ನನಗೊಂದ ವಚನ ಎನ್ನ ಮ್ಯಾಗ. ಏ ಮಣ್ಣ ನಿನಗ ಕೊಡ್ತನ ಖರೆ, ವಚನ ಒಂದ ಕೊಡ್ಬೇಕ ನನಗ. ಏ ನಿನಗೆ ಹೆಂಗ ಮಣ್ಣ ಒಯ್ಲಕ ಬಂದಿ ಹಂಗ ನಿನಗೆ ಮಣ್ಣ ಕೊಡ್ಬೇಕು ತಂದ ನನ್ನ ಕೈಯಾಗ.
ಸ್ವತಃ ನಿನ್ನ ಪರಮಾತ್ಮ ವಚನ ಮಾತ್ರ ಕೊಟ್ಟು ಆಕಿಗೆ. ಏ ವಚನ ಕೊಟ್ಟ ಬಳಕ ಮಣ್ಣ ಕೊಟ್ಲು ಅವನೇಗ. ನನ್ನ ಮಣ್ಣ ಹೋದ ಬಳಕ ಗೊಂಬೆ ಅದು ಆವಾಗ. ಅಪ್ಪ ದೊಡ್ಡವಿದ್ರ ಯಾಕ ಬಿಕ್ಕಿ ಬೇಡ್ತಿದ್ದಿ ಅದ್ರೀಗ? ಏ ನಿಮ್ಮ ಅಪ್ಪ ದೊಡ್ಡವಿದ್ರ ಮಣ್ಣ ಬೇಡ್ಲಕ ಬರಬಾರದೇ. ಏ ಸ್ವತಃ ಬಂದ ವಚನ ಕೊಟ್ಟಿ ಆಕಿಯ ಕೈಯಾಗ. ನನ್ನ ತಾಯಿ ಮೊದಲ ಮಣ್ಣ ಕೊಟ್ಲು ನಿನ್ನ ಕೈಯಾಗ. ಆಕಿ ಮಣ್ಣ ಕೊಟ್ಟ ಬಳಕ ಎರಡ ಗೊಂಬೆ ಮಾಡಿ ಏಟಿ. ಏ ಒಂದ ದಗದ ಆಗ್ತಿ ತಪ್ಪ ಕೈಲಾಸದೊಳಗ. ದಿನ ನಿತ್ಯ ವಿಮ್ಲೇಸನ್ನು ಪಿಸಾಚಿ ಬರ್ತಿ ತಾವಾಗ. ಏನಾಗ್ತದ ನೋಡಿಪ್ಪ, ಗೊಂಬೆ ತಯಾರು ಮಾಡ್ಯಾನತ್ರಿ ಅಪ್ಪ.
ಹಾ, ಮಾಡ್ಯಾನ.
ಎಲ್ಲಿದ ಅಪ್ಪ ಮಾಡ್ತಾನೋ, ಅಪ್ಪ ಬಂದು ಬಿಕ್ಕಿ ಬೀಳ್ಲಕತ್ತಿದ್ದ ನಮ್ಮ ಭುವನೇಶ್ವರಿಗೆ.
ಭೂಮಿ ತಾಯಿ ಕಡೆ.
ತಾಯಿ ಭುವನೇಶ್ವರಿ, ಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತಾನೆವ, ನನ್ನ ಕೈಯಾಗ ಸೃಷ್ಟಿ ಆಗಂಗ ಕಾಣಂಗಿಲ್ಲ, ಗೊಂಬೆ ಮಾತ್ರ ನನ್ನ ಕೈಯಾಗ ಆಗುವತ್ತು, ನಿನ್ನ ತಕ್ಕ ನಾ ಶಿರವಾಗಿ ಬಂದ ನೀವ ಅಂದ.
ಹಾ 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 ಹಾ
ಯಾಕಪ್ಪ ಪರಮಾತ್ಮ ಏನು ಕೇಳ್ತಿ ಕೇಳ, ನನ್ನ ಸಹಾಯ ನಿನಗೆ ಏನು ಬೇಕಾಗ್ಯದ?
ಕೇಳು.
ಅವಾಗ ಹೇಳ್ತಾಳು ಸ್ವತಃ ಪರಮಾತ್ಮ ಅಂದ, ತಾಯಿ ನೀನು ಒಂದು ಹಿಡಿ ಮಣ್ಣು ಕೊಡುವ, ನನ್ನ ಕೈಯಾಗ ಎರಡು ಗೊಂಬೆ ಮಾಡಿ ಇಡ್ತಾನಂದ.
ಏನ್ ಹೇಳ್ತಾ? ಹಾ
ಇವ್ ಹೇಳ್ತಾನು ನಮ್ಮ ಅಪ್ಪ ಮಾಡ್ಯಾನ್ರಿ.
ಹಾ, ಇವರಪ್ಪ ಮಾಡ್ಯಾನಂತ.
ನಿಮ್ಮ ಅಪ್ಪ ಮಾಡಿದ್ದಂದ್ರ ಮಣ್ಣು ಬೇಡ್ಲಕ್ ಯಾಕೆ ಬಂದಿದ್ದೇವ್ ನನ್ನ ಕಡೆ?
ಎಲ್ಲಿ ಅದು?
ಪಂಚಾಯತಿ ಆಗ ನಿದ್ದಿನ ಮಾಡ್ಲತ್ತರಿ ಅವ್ರ ಕಡೆ ಕಾಮನ್ ಅಲ್ಲ.
ಹಾ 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 ಹಾ
ಯಾವಾಗ ಮಣ್ಣು ಬೇಡ್ಲಕ್ ಬಂದ ಅವಾಗ ವಚನ ತಗೋತಾಳ ನನ್ನ ತಾಯಿ ಭುವನೇಶ್ವರಿ.
ಏನತ್ತ?
ಪರಮಾತ್ಮ ಮಣ್ಣು ಬೇಡ್ಲಕ್ ಬಂದಿ ಅಂದ್ರ ಕುಡ್ತನ ಇಲ್ಲ ನಂಗಿಲ್ಲ.
ಹಾ,
ಈಗ ಇದು ಅಡಿವಿ ಸಮತಳ ಐತಿ, ಕೆದರಿ ಕೊಟ್ಟನಂದ್ರ ಇಲ್ಲಿ ಘಾರಿ ಬೀಳ್ತೈತಿ.
ಇದು ಅಡವಿ ಸಮತಾಳ ಐತಿ, ಇಲ್ಲಿ ತೆಗ್ಗ ಬೀಳ್ತತಿ.
ಈ ಘಾರಿ ಯಾರು ಬರೀ ಮಾಡೋರು ಹೊಳ್ಳಿ?
ಹಾ
ಅವಾಗ ಹೇಳ್ತಾಳ, ಮಣ್ಣು ಒಯ್ಯ, ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ, ನೀನಾಗೆ ನನ್ನ ಮಣ್ಣು ತಂದ ನನ್ನ ಕುಡ್ತನತ್ತ ನನಗ ವಚನ ಕೊಟ್ರ ಮಾತ್ರ ಮಣ್ಣು ಕೊಡ್ತನ, ಇರ್ಲಿಕ್ಕ ಮಣ್ಣು ಕೊಡಂಗಿಲ್ಲ.
ಹಾ, ಮಣ್ಣು ಒಯ್ಯ. ಹಾ, ಹೌದು.
ಅವಾಗ ಹೇಳ್ತಾನೇವ, ಈಗ ಹೆಂಗ ನೀ ಮಣ್ಣು ಕೊಟ್ಟಿಯಲ್ಲ, ನಿನ್ನ ಮಣ್ಣು ನಾನಾಗೆ ಹೆಂಗ ಓದ ನೋಡ, ಹಂಗ ನಾನಾಗೆ ನಿನ್ನ ಮಣ್ಣು ತಂದ ನಿನ್ನ ಕುಡ್ತನ ತಿಳಕಿಗೆ ವಚನ ಕೊಟ್ಟ.
ಏನ್ ಹೇಳ್ತಾನ? ಹಾ, ಕೊಟ್ಟ.
ವಚನ ಕೊಟ್ಟ ಮಣ್ಣು ಹೋದ ಆಮ್ಯಾಗ ಗೊಂಬೆ ತಯಾರಾತು. ಯಾರಿಂದ? ನಾ ಮಣ್ಣು ಕೊಟ್ಟ ಬಳಕ.
ಹಾ,
ಇದ್ರೊಳಗ ನಿಮ್ಮ ಅಪ್ಪನ ತಗದ ಏನೈತಿ, ನಾ ಕೊಟ್ಟ ಬಳಕ ತಯಾರು ಮಾಡಿ.
ಅವರಪ್ಪಂದ ಏನಿಲ್ಲ. ಹಾ ಹಾ,
ಮ ಇದೊಂದಪ್ಪ, ಅದಕ್ಕೆ ವಚನ ಕೊಟ್ಟದೇನಂಟ್ಲೆ ಈಗ ಇದ ಕಲಿಯುಗದೊಳಗಾದ್ರೂ ವಚನ ಪ್ರಕಾರ ನಡಿಬೇಕಾಗೈತಿ.
ಹೆಂಗ?
ತಳದಾಗ ಏನು ವಚನ ಕೊಟ್ಟದಿ, ನಾನಾಗೆ ಹೆಂಗ ಮಣ್ಣು ಹೋದನ ಹೆಂಗ ನಾನಾಗೆ ತಂದು ಕೊಡ್ತೇನೆ ಅಂತ ಹೇಳಿ.
ನಾನಾಗೆ ತಂದು ಕೊಡ್ತೇನೆ ಮಣ್ಣು ನಿಂದ ನಿನಗ.
ಇದು ಮಣ್ಣಿನಿಂದ ತಯಾರಾಗಿರುವಂತ ಶರೀರ.
ಮಣ್ಣಿಂದ ತಯಾರಾದಂತ ಶರೀರ.
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಮಣ್ಣಿನಿಂದ ತಯಾರಾಗಿರುವಂತ ಶರೀರ.
ಹಾ
ಆ ಯಾವಿವ ಪರಮಾತ್ಮ ವಚನ ಕೊಟ್ಟಿದ್ದಲ್ಲ ನಾನಾಗಿ ಕೊಡ್ತೇನೆ ಅಂತ ಹೇಳಿ ಹಂಗ ಸತ್ತ ಮ್ಯಾಲ ತಾಯಿ ಹೆಣಕ ಹೆಗಲ ಕೊಟ್ಟ ಗಣಮಗನ ತಂದು ಆಕಿ ಮಣ್ಣು ಆಕಿ ಕೊಡ್ಬೇಕಾಗೈತಿ.
ಹಾ ಹಾ ಗಣಸರ ತರ್ಬೇಕ.
ಗಣಸರ ಯಾಕೆ ತರಬೇಕಾಗೈತಿ ಅಂದ್ರ ಮಣ್ಣು ಒಯ್ಬೇಕಾದ್ರೂ ತಳದಾಗ ಗಣಮಗನ ಓದಾನ.
ಹಾ
ಹಂಗ ವಚನ ಕೊಟ್ಟದಿ, ಅದಕ್ಕ ಹೆಣಕ ಹೆಗಲ ಕೊಟ್ಟ ಆಕಿ ಮಣ್ಣು ತಂದ ಆಕಿ ಕೂಡ್ಲಕ್ ಹತ್ತಿ.
ಹಾ ಇನ್ನ ಆಗಿಲ್ಲ,
ಇನ್ನ ಗಾರಿ ಬರಿ ಆಗಿಲ್ಲ, ಬಡ್ಡಿ ಮುಟ್ಟಿಲ್ಲ, ಬಡ್ಡಿ ಗಂಟನಕ ದೂರಿನ ಮಾತಿರ್ಲಿ.
ಹಾ ಹಾ
ನೀ ಹೆಂಗ ನನ್ನ ಬಡ್ಡಿ ಚುಕ್ತಾ ಮಾಡ್ತೀವೋ ತಮ್ಮ?
ಇನ್ನ ಏನ್ ಮಾಡ್ತಾನು?
ಅದಕ್ಕೆ ಹೇಳತ್ತೇನ್ರಿ.
ಏನ್ ಹೇಳ್ತಾನ?
ಹ್ಞೂ, ಎಲ್ಲ ನಾನಾ ಮಾಡೇನಿ. ಮತ್ತೇನು ಇನ್ನೊಂದು ಸುದ್ದಿ ಉಳ್ದೈತಿ ನೋಡ್ರಿಪ್ಪ.
ಏನ್ ಉಳ್ದತಿ?
ಇದೆಲ್ಲ ಮುಗೀತಿರ್ಲ, ಇನ್ನು ಆತಿದು ಗೊಂಬೆದಾತು, ಅಪ್ಪ ದೊಡ್ಡ ಮಂದಿ ಮುಗೀತು, ಗಂಡ ದೊಡ್ಡ ಮಂದಿ ಎಲ್ಲ ನಿನಗ ಪದ್ಯದೊಳಗೆ ಜವಾಬ್ ಕೊಟ್ಕೊತ ಬಂದನಿ.
ಹಾ ಎಲ್ಲ ಹಾ
ಇನ್ನು ಮುಡ್ಚಟ್ ಅನ್ನುವಂಥದ್ದು ಹೆಣ್ಮಕ್ಳಿಗೆ ಚಾಲೋ ಎಲ್ಲಿಂದ ಆತು ಹೇಳ್ತೀನಿ ಕೇಳ ಪದ್ಯದೊಳಗೆ.
ಹಾ
ಜರ ಡಪ್ಪು ಕಾಸು ಕೊಟ್ರೆ ಭಾಳ ಪಾಡಾತಿತ್ತು.
ಹಾ ಹೋಗ್ಯಂತ ಈಗ.
ಇದು ವರದ ಮತ್ತೊಂದು ಮಾತ ನನಗ ನೀನು ಹೇಳ್ತೇ. ಏ ಮುಡ್ಚಟ ಸುದ್ದಿ ಮಾತಾಡ್ತಿ ತಮ್ಮ ನಿತ್ತ ಮಂದ್ಯಾಗ. ಅಲ್ಲಿ ಗಂಧಮನು ಜಾಡ ಎತ್ತ ಅಂದಿ ಆವಾಗ ಹಣ್ಣ ಹರ್ಕೊಂಡ ತಿತ್ತ ಹೆಣ್ಣ ಅಂತಿ ನಿತ್ತ ಸಬದಾಗ. ಏ ಹಣ್ಣ ತಿಂದ ಮ್ಯಾಲ ತಮ್ಮ ಆಮ್ಯಾಲ ಚಾಲು ಆತ ಅಂದೆ. ಏ ಹೆಣ್ಣ ಕುತ್ತ ಹಣ್ಣ ತಿಂದೈತಿ ಅಂದಿ ಯಾವ ನನಗ ಜರ ಸಂಶಯ ಬರ್ತದ್ರಪ್ಪ ಮಾತಿನ ಒಳಗ. ಹಣ್ಣ ಆಕಿ ತಿಂದ ಬಳಕ ಆಕಿಗೆ ಚಾಲು ಆಗ್ತೈತಿ ಅಂದೆ. ಏ ಇಂದ್ರ ದೇವಗ ಮುಡ್ಚಟ್ಟಾಗಿತ್ತ ಕೇಳ್ರಿ ಬಗಲಾಗ. ನಿಮ್ಮ ಇಂದ್ರ ಯಾವ ಹಣ್ಣ ತಿಂದಿದ ದೇವ ಲೋಕದಾಗ? ಇದನ್ನ ಪಕ್ಕ ಬಿಡಿಸಿ ಹೇಳೋ ಸುರೇಶ ಮುಂದಿನ ಸಂದಿನ್ಯಾಗ. ಏ ಬಗಲ ಒಳಗ ಕೌಂದಿ ಕಟ್ಟಿಕೊಂಡ ದೇವಲೋಕದಾಗ ತಿರಗತಿ. ಏ ಆದಿಶಕ್ತಿ ಹೇಳ್ತಾಳಪ್ಪ ಇಂದ್ರ ದೇವ, ಹಿಂಗ ತಿರುಗುತ್ತ ಹೋದ್ರ ಹೆಂಗ ಆಗೋದ ದೇವಲೋಕದಾಗ?
ಇಪ್ಪತ್ತ ಮಾಳ ಸೀರಿ ಒಳಗ ಮುಚ್ಚಿ ಇದು ಹೋಗತಾತೆ. ಏ ಎದನ ಪಾಲ ಮಾಡೋಣ ಅಂದ್ಳು ಆಗಿನ ಗಳಿಗ್ಯಾಗ. ಅಲ್ಲಿ ನಾಲ್ಕ ಭಾಗ ಮಾಡ್ಯಾರ ಕೇಳ್ರಿ ಆಗಿನ ಕ್ಷಣದಾಗ. ಒಂದ ಭಾಗ ನೀರಿಗೆ ಕೊಟ್ಟಾರಪ್ಪ ಆಗಿನ ಗಳಿಗ್ಯಾಗ. ಏ ಒಂದ ಭಾಗ ನೀರಿಗೆ ಕೊಟ್ರು, ಒಂದ ಭಾಗ ಗಿಡಕ್ಕ ಕೊಟ್ರು, ಏ ಇನ್ನೊಂದು ಭಾಗ ಭೂಮಿಗೆ ಇಟ್ರು ಅದೇ ಕ್ಷಣದಾಗ. ಇನ್ನ ಮತ್ತೊಂದು ಭಾಗ ತಗೊಂಡತ್ ಕೇಳ್ರಿ ಹೆಣ್ಣ ಆವಾಗ. ಹೆಣ್ಣ ಅಷ್ಟು ಆಗುವುದಿಲ್ಲ ನೀರ ಭೂಮಿ ಕೇಳೋ ಏಗ. ನೀರ ಭೂಮಿ ಗಿಡ ಸಹಿತ ಮುಡ್ಚಟ್ಟಾಗ್ತಾವ ಜಗದಾಗ. ಭೂಮಿ ಸೌಳ ಮಾತ್ರ ಏರತದ ಕೇಳ್ರಿ ಅಡಿವ್ಯಾಗ. ಎಲ್ಲಿ ಸೌಳ ಏರ್ತದ ಅಲ್ಲಿ ಮುಡ್ಚಟ್ಟಾಗ್ತೈತಿ ಮ್ಯಾಗ. ಏ ನೀರ ಐತಿ ತಮ್ಮ ಕೇಳು, ತೆರಿ ಮಾತ್ರ ಹೊಡಿಯತತಿ. ಏ ತೆರಿ ಹೊಡೆದ ನೊರಿಗಡ್ತತಿ ನೀರಿನ ದಂಡ್ಯಾಗ, ಅಲ್ಲಿ ನೀರ ಸಹಿತ ಮುಡ್ಚಟ್ಟಾಗತೈತಿ ಆವಾಗ. ಇದು ಹೊಲದ ಗಿಡ ಸಹಿತ ಹೆಂಗ ಆಗ್ತದ ಕೇಳ್ರಿ ಈಗ. ಗಿಡ ಸಣ್ಣದ ಇದ್ದಾಗ ಏನು ಆಗುವುದಿಲ್ಲ ಗಿಡದಾಗ. ಜರ ನೀಟಾಗಿ ಬಿರುಸಾಗಿ ನಿತ್ತ ಬಳಿಕಾಗ ಗಿಡದ ಒಳಗ ಅಂಟ ಆಗಿ ಸೋರತೈತಿ ಗಿಡದಾಗ. ಏ ಕೇಳಿರುವಂತ ಪ್ರಶ್ನೆಗೆ ತಮ್ಮ ಉತ್ತರ ಬಿಡುಗಡೆ ಆಯ್ತೋ ಈಗ.